ಎಲ್ಲ ಜನರನ್ನು ಕೂಡ ಆಶೀರ್ವದಿಸ್ತಕ್ಕಂಥವ್ರು. ಅದಕ್ಕೋಸ್ಕರ ರಾಮರಾಜ್ಯದ ಕಲ್ಪನೆ ಬಂದಂತದ್ದು. ಈಗ ಅದು ಬಿಜೆಪಿ ಶ್ರೀರಾಮನೋ ಮೋದಿ ಶ್ರೀರಾಮನೋ ನೋಡೋಣ ಅದೇನಾಗ್ತದೆ. ನಮ್ಮೂರಲ್ಲಿ ಸುಮಾರು ನೂರಾರು ವರ್ಷಗಳ ಇತಿಹಾಸದ ಶ್ರೀರಾಮನ ದೇವಸ್ಥಾನಗಳಿದ್ದ, ಹೆಚ್ಚು ಪಾವಿತ್ರ್ಯತೆ ಇರ್ತಕ್ಕಂಥ ದೇವಸ್ಥಾನಗಳಿದ್ದ. ಈಗ ಅವ್ರು ಬಿಟ್ಕೊಂಡು ಇವರು ಎಲೆಕ್ಷನ್ಗೋಸ್ಕರ ಒಂದು ದೇವಸ್ಥಾನ ಕಟ್ಬಿಟ್ಟು ಇದು ಮಾಡ್ತಾರೆ, ಅದು ಇದು ಅಂತ ಹೇಳೋದು ನಿಜವಾದಂತಹ ಇದು ಜನರಿಗೆ ಮಾಡ್ತಕ್ಕಂಥ ಮೋಸದ ಕೆಲಸ ಅಂತ ತಿಳ್ಬೋದು. ನಾವು ರಾಮನ ಭಕ್ತರು. ನಾನು ಹೋಗಿದ್ದೆ ಬಾಬ್ರಿ ಮಸೀದಿ ಬೀಳಿಸಿದಾಗ, ಇವ್ರು ಶ್ರೀರಾಮನ್ ಇದ್ದಾಗ ನಾನು ಹೋಗಿದ್ದೆ ಅಲ್ಲಿ Ayodhya ಗೆ. ಒಂದು ಟೆಂಟಲ್ಲಿ ಎರಡು ಗೊಂಬೆ ತಗೊಂಡೋಗಿ ಇಟ್ಬಿಟ್ಟು ಶ್ರೀರಾಮನ ಇವನೇ ಅಂತ ಹೇಳಿ ಹೇಳೋದು. ನಾವು ನಮ್ಮೂರಲ್ಲಿ ರಾಮೇಶ್ವರ ಬೋರ್ಡಿಗೆ ಹೋಗಿ ದೇವಸ್ಥಾನದಲ್ಲಿ ಒಳಗಡೆ ಹೋದ್ರೆ ನಮ್ಮ ದೇವಸ್ಥಾನದಲ್ಲಿ ಖಾಲಿ ಕೂಡಲೇ ನಮ್ಗೊಂಥರ ವೈಬ್ರೇಷನ್, ಒಂದ್ ರೀತಿಯಲ್ಲಿ ದೇವ್ರ ಬಗ್ಗೆ ಭಕ್ತಿ ವಿಶ್ವಾಸ ಬರ್ತದೆ. ಅಲ್ಲವತ್ತು ನಾನು ಹೋಗಿದ್ನಲ್ಲ, ಏನು ಅನಿಸ್ತಾ ಇಲ್ಲ ನನಗೆ. ಯಾವ್ದೋ ಟೂರಿಂಗ್ ಪ್ಯಾಕೇಜ್ ಅಲ್ಲಿ ಏನೋ ತಂದಿಟ್ಟು ತಂಗಿ ಇದು ಇಟ್ಬಿಟ್ಟವ್ರೆ ಗೊಬ್ಬರ. ಅವತ್ತು ಇವತ್ತೇನ್ ಮಾಡೋರೋ ಗೊತ್ತಿಲ್ಲ, ಮುಂದೆ ನೋಡೋಣ. ನಾನು ಇದನ್ನ ಯಾಕೆಂದ್ರೆ ಜನರ ಭಾವನೆಗಳನ್ನ ಅದನ್ನ ನಾವು ಕೇಳ್ತಾನೆ ಅಂತ ಹೇಳಿ ಅವ್ರನ್ನ ಕೆಟ್ಟ ದಾರಿನಲ್ಲಿ ತಗೊಂಡು ಹೋಗ್ಬಾರ್ದು ಅಂತ. ದೇವ್ರು ಪೂಜೆ ಮಾಡೋಣ ಎಲ್ಲರೂ. ನಾವು ಈಗ ಸಿದ್ದರಾಮಯ್ಯನವ್ರ ಬಗ್ಗೆ ಅವನು ಯಾವನೋ ದುರಹಂಕಾರಿನೋ ಅಹಂಕಾರಿನೋ ಮನುಷ್ಯನೋ ಮೃಗನೋ ಗೊತ್ತಿಲ್ಲ, ಮಗನೇ ಅಂತ ಕರೀತಾರಲ್ಲ ಅವನು, ಎಷ್ಟು ಧೈರ್ಯ ಇರ್ಬೋದು ಹೇಳಪ್ಪ ನೋಡಿ, ಯಾರ ಸಹಿಸಕ್ಕಾಗ್ತದ? ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಾತ್ವಿಕ ಜನರು ಕೂಡ ಅದನ್ನ ಖಂಡನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ನಾವು ಕೂಡ ಇಲ್ಲಿ ಒಂದು ಬಹಳಷ್ಟು ಜನ ಟೀಕೆ ಮಾಡಿದ್ದಾರೆ, ನಮ್ಮೂರಲ್ಲೂ ಮೆರವಣಿಗೆ ಮಾಡಿ ಸುಟ್ಟು ಕೆರೆನಲ್ಲಿ ಹೊಡೆದು ಎಲ್ಲ ಮಾಡ್ಬೋದು, ಬೇರೆ ವಿಚಾರ. ಆದ್ರೆ ಒಬ್ಬ ಲೋಕಸಭಾ ಸದಸ್ಯ ಆರು ಸರಿ ಏಳು ಸರಿ ಲೋಕಸಭಾ ಸದಸ್ಯನಾಗಿ ಜನಪ್ರತಿನಿಧಿಯಾಗಿ ಜನರ ಭಾವನೆ ಕೆರಳಿಸ್ತಕ್ಕಂಥದ್ದು, ಜನರ ಮನಸ್ಸಿಗೆ ಬೇಸರ ಉಂಟು ಮಾಡ್ತಕ್ಕಂಥ ನಡವಳಿಕೆಗಳನ್ನ ಮಾಡಿದಾಗ ಅವರು ಜನಪ್ರತಿನಿಧಿ ಆಗ್ಲಿಕ್ಕೆ ನಾಲಾಯಕ್ ಅಂತ ಹೇಳಿ ನಾನು ಭಾವನೆಯನ್ನು ಮಾಡಿ ಅದನ್ನು ಖಂಡಿಸ್ತೇನೆ. ಸಾಮಾನ್ಯವಾಗಿ ಬ್ರಾಹ್ಮಣ ಸಮಾಜದವರು ಯಾರು ಕೂಡ ಬೇರೆಯವರಿಗೆ ತೊಂದರೆ ಮಾಡೋದು, ಅವ್ರನ್ನ ಹೀಯಾಳಿಸ್ತಕ್ಕಂಥ ಕೆಲಸವನ್ನ ಮಾಡೋದಿಲ್ಲ. ಇವನು ಬ್ರಾಹ್ಮಣ ಅಂತ ಹೇಳ್ಕೊತಾನೆ, ಮಾಡ್ತಕ್ಕಂಥದ್ದು ಯಾವ ಸಮಾಜದಲ್ಲಿ ನಿಕೃಷ್ಟ ಮನುಷ್ಯನು ಕೂಡ ಆ ರೀತಿಯ ನಡವಳಿಕೆ ಮಾಡೋದು. ಐದು ಐದು ವರ್ಷ ಚುನಾವಣೆ, ನಾಲ್ಕೂವರೆ ವರ್ಷ ಎಲ್ಲೋ ಮಲಗ್ಬಿಡ್ತಾನೆ, ಎಲ್ಲಿ ಮಲಗಿರ್ತಾನೋ ಗೊತ್ತಿರೋಕ್ಕಿಲ್ಲ. ಕಡೆ ಆರು ತಿಂಗಳು ಬಂದ್ಬಿಟ್ಟು ಹಿಂಗ್ ಬೈದ್ಬಿಡೋದು, ಹಿಂದೂಗಳು ಹಿಂದೂಗಳು ಅದು ಇದು ಅಂತ ಬೈದ್ಬಿಟ್ಟು ಓಟ್ ಹಾಕ್ಸ್ಕೊಂಡು ತಿರುಗಿ ಹೊರಟೋದ್ರೆ ತಿರುಗಿ ಗಿರಾಕಿ ಬರ್ತಾನೆ. ಈ ಹಿಂದುತ್ವದ ಬಗ್ಗೆ ನನ್ನೊಂದು ವ್ಯಾಖ್ಯಾನ ಇದೆ. ಈ ಬೇರೆಯವರೆಲ್ಲ ಹೇಳ್ತಾರಲ್ಲ, ಸಿದ್ದರಾಮಯ್ಯ ಆಗ್ಲಿ ಕಾಂಗ್ರೆಸ್ ಇವರೆಲ್ಲ ಹಿಂದೂ ವಿರೋಧಿಗಳು, ನಾವೆಲ್ಲ ಕೂತಿರೋದು ಹಿಂದೂಗಳೇ, ನಾವೇ ಬೇರೆ ಏನು ಹಿಂದೂ ಹಿಂದುತ್ವ ಇವ್ರಿಗೆ ನಾವು ಜಾಗೀರಿ ಕೊಟ್ಟಿಲ್ಲ ಇವರಿಗೆ, ನಾವೆಲ್ಲ ಹಿಂದೂಗಳೇ. ಆದ್ರೆ ಹಿಂದೂಗಳಲ್ಲಿ ಒಂದು ಮಹಾತ್ಮ ಗಾಂಧಿನೂ ಕೂಡ ಹಿಂದೂನೇ. ಅವರು ಹಿಂದುತ್ವದ ಬಗ್ಗೆ ಯಾವ ರೀತಿ ಅವರು ವ್ಯಾಖ್ಯಾನ ಮಾಡ್ತಾ ಇದ್ರು, ಯಾವ ದಾರಿನಲ್ಲಿ ಅವ್ರು ನಡೀತಾ ಇದ್ರು, ಆ ದಾರಿನಲ್ಲಿ ನಾವು ನಡೀತಕ್ಕಂಥ ಗಾಂಧಿ ಹಿಂದೂಗಳು ನಾವು. ಆದ್ರೆ ಗಾಂಧಿಯನ್ನ ಕೊಂದಂತವನು ಗೂಡ್ಸೆ ಅವನು ಹಿಂದೂನೇ.
ಆದ್ರೆ ಅವನು ಒಂದು ಹಿಂದುತ್ವವನ್ನ ಏನು ಪ್ರತಿಪಾದನೆ ಮಾಡ್ತಾ ಇದ್ದ, ಆ ಹಿಂದುತ್ವವನ್ನ ಪ್ರತಿಪಾದನೆ ಮಾಡೋರೆ ಈ ಬಿಜೆಪಿ ಗಿರಾಕಿಗಳು. ಇವರು ನಮ್ಗೆ ಹಿಂದುತ್ವದ ಬಗ್ಗೆ ಹೇಳಕ್ ಬರ್ತಾರೆ. ಇವರೆಲ್ಲ ಗುಡಿಸೆ ಹಿಂದೂಗಳು, ನಾವು ಗಾಂಧಿ ಹಿಂದೂಗಳು. ಇದನ್ನ ನಾವೆಲ್ಲ ಅರ್ಥ ಮಾಡ್ತಾರೆ. ಮಹಾತ್ಮ ಗಾಂಧಿ ಈ ದೇಶದಲ್ಲಿ ಅವ್ರು ಬ್ಯಾರಿಸ್ಟರ್, ಅವರು ಅವ್ರು ಯಾವ ರೀತಿ ಬೇಕಾದ್ರೂ ಅವ್ರ ಜೀವನ ರೂಪಿಸ್ಕೋಬೋದಾಗಿತ್ತು. ಆದ್ರೆ ಅವರು ಈ ದೇಶದಲ್ಲಿರ್ತಕ್ಕಂಥ ಏನು ದಾಸ್ಯ ಸಂಕೋಲನೆಯನ್ನ ಬಿಡಿಸ್ಬೇಕು ಅಂತ ಹೇಳಿ, ಎಲ್ಲ ಬಡವರಿದ್ದಾರೆ ಅಂತ ಹೇಳಿ ಬಟ್ಟೆ ಹಾಕೊಳ್ಳೋದಕ್ಕೆ ತುಂಡು ಬಟ್ಟೆ ಹಾಕೊಂಡು ಲಕ್ಷಾಂತರ ಕಿಲೋಮೀಟರ್ ನಡೆದು ಅವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ಮಹಾನ್ ಪುರುಷ. ಅಂತವನ್ನ ಇವರು ಕೊಂದವರು. ಇವ್ರಿಗೇನಂತ ಕರಿಬೇಕು ನಾವು? ಕೊಲೆಗಡುಕರು ಅಂತ ಕರಿಬೇಕಾ ಅಥವಾ ದೇಶದ್ರೋಹಿಗಳು ಅಂತ ಕರಿಬೇಕಾ ಅಥವಾ ಇದನ್ನೆಲ್ಲ ಕರಿಬೇಕಾ? ಅದೇನೋ ಹೊಸ ಪದ ಏನಾರ ಇದ್ರೆ ಮೀಡಿಯಾದವ್ರು ನೀವೆಲ್ಲ ಹೇಳ್ಕೊಡಿ ಆಮೇಲೆ ನಮ್ಗೆ.